ಸಿ ಮತ್ತು ಡಿ ಭೂಮಿ ವಿವಾದಕ್ಕೆ ಸರ್ಕಾರದಿಂದ ಯಾವುದೇ ಪರಿಹಾರ ಉಪಾಯ ಸಾಧ್ಯವಿಲ್ಲ. ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ಮತ್ತು ಹಿಡುವಳಿದಾರರು ಒಂದಾಗಿ ಸರ್ಕಾರದ ಗಮನ ಸೆಳೆದು ಕಾನೂನಾತ್ಮಕ ಹೋರಾಟ ಮಾಡಿದರೆ ಮಾತ್ರ ಈ ಜಟಿಲ ಸಮಸ್ಯೆ ಪರಿಹಾರ ಕಾಣಲು ಸಾಧ್ಯ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕ ಎಸ್ ಪೊನ್ನಣ್ಣ ಅಭಿಪ್ರಾಯ ಮಂಡಿಸಿದ್ದಾರೆ. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘವು ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ್ದ ಸಂವಾದ ಕಾರ್ಯಕ್ರಮದಲ್ಲಿ C&D ಅರಣ್ಯ ಒತ್ತುವರಿ ಮತ್ತು ವನ್ಯಜೀವಿ ಉತ್ಪನ್ನಗಳ ಬಳಕೆ ಬಗ್ಗೆ ಪ್ರಮುಖರ ವಾದ ಮಂಡನೆ ಬಳಿಕ ಮಾತನಾಡಿದ ಪೊನ್ನಣ್ಣ, ಭಾರತೀಯ ಅರಣ್ಯ ಕಾಯ್ದೆ ಸೆಕ್ಷನ್ 4ರ ಪ್ರಕಾರ ಅರಣ್ಯ ಒತ್ತುವರಿಗೆ ವಿನಾಯಿತಿ ಸಿಗಲ್ಲ ಎಂದರು. ಸಂಬಂಧಿಸಿದ ಪ್ರದೇಶ ಅರಣ್ಯ ಎಂದು ಘೋಷಣೆಯಾಗುವುದಕ್ಕೂ ಮುನ್ನ ನಡೆದ ಒತ್ತುವರಿ ತೆರವಾಗುವುದಿಲ್ಲ. C&D ವಿಚಾರದಲ್ಲಿ ಕಂದಾಯ ಮತ್ತು ಅರಣ್ಯ ಇಲಾಖೆ ಮಧ್ಯೆ ಕಾನೂನು ಸಂಘರ್ಷ ನಡೆಯುತ್ತಿದ್ದು, ರವಿ ಚಂಗಪ್ಪ ಎಂಬುವರು ಸಲ್ಲಿಸಿದ ರಿಟ್ ಅರ್ಜಿ ಅನ್ವಯ 11,000 ಎಕರೆಗೂ ಅಧಿಕ ಭೂಮಿಯನ್ನು ಅರಣ್ಯ ಇಲಾಖೆಗೆ ವಹಿಸುವಂತೆ ಆದೇಶಿಸಲಾಗಿದೆ. 2021ರಲ್ಲಿ ಸರ್ಕಾರವು ಹಿಂದಿನ ಆದೇಶಗಳನ್ನು ಮುಚ್ಚಿಟ್ಟು ಕೋರ್ಟಿಗೆ ಉತ್ತರಿಸಿತ್ತು. ಈ ಬಗ್ಗೆ ತಾವು ಅಡ್ವೊಕೇಟ್ ಜನರಲ್ ಮತ್ತು ಕಂದಾಯ ಸಚಿವರಿಗೆ ಪತ್ರ ನೀಡಿದ್ದು ಸ್ಪಂದನೆ ಸಿಕ್ಕಿದೆ. ಪಿಟಿಷನ್ ಕೋರ್ಟ್ನಲ್ಲಿರುವುದರಿಂದ ಪ್ರಕರಣವನ್ನು ಸರ್ಕಾರದ ಹಂತದಲ್ಲಿ ಬಗೆಹರಿಸಲು ಸಾಧ್ಯವಿಲ್ಲ ಎಂದು ಪೊನ್ನಣ್ಣ ಹೇಳಿದರು. ಹೋರಾಟ, ಪ್ರತಿಭಟನೆ, ಘೋಷಣೆಗಳಿಂದ ಸಮಸ್ಯೆ ಬಗೆಹರಿಯದು. ಇದು ಕಾನೂನಾತ್ಮಕ ಜಟಿಲ ವಿಚಾರ ಎಂದು ಪೊನ್ನಣ್ಣ ಹೇಳಿದರು. ಅರಣ್ಯ ಕಾಯ್ದೆ ಸೆಕ್ಷನ್ 4ರ ಅನ್ವಯ ಯಾವುದೇ ಕಾರಣಕ್ಕೂ ಅರಣ್ಯ ಪ್ರದೇಶ ಒತ್ತುವರಿಯ ರಕ್ಷಣೆ ಸಾಧ್ಯವಿಲ್ಲ. ಅರಣ್ಯ ಒತ್ತುವರಿದಾರರು ಸೆಟಲ್ಮೆಂಟ್ ಅಧಿಕಾರಿಗಳ ಮುಂದೆ ಹಕ್ಕು ಮಂಡಿಸಬೇಕು. ಕಾನೂನಾತ್ಮಕವಾಗಿ ಅಂತಹ ಭೂಮಿಗಳ ಪಟ್ಟಿ ಮಾಡಿ ಅಧಿಕಾರಿಗಳ ಮುಂದಿಡಬೇಕು ಎಂದು ಪೊನ್ನಣ್ಣ ಸಲಹೆ ನೀಡಿದರು. ವನ್ಯಜೀವಿ ಉತ್ಪನ್ನಗಳ ಬಳಕೆಗೆ ಹಿಂದಿನಿಂದ ನಿಷೇಧವಿದ್ದು, ಸ್ವಯಂ ಪ್ರೇರಣೆಯಿಂದ ಮರಳಿಸಿದರೆ ಶಿಕ್ಷೆಯಿಂದ ಪಾರಾಗಬಹುದು ಎಂಬ ಸದುದ್ದೇಶದಿಂದ ಸರ್ಕಾರವು ಗಡುವು ನೀಡಿತು. ಇದರ ವಿರುದ್ಧ ತಾವೇ ಕೋರ್ಟ್ ಮೆಟ್ಟಿಲೇರಿದ್ದು ತಡೆಯಾಜ್ಞೆ ಸಿಕ್ಕಿದೆ. ಕೋರ್ಟ್ ರದ್ದು ಮಾಡಿದರೂ 1972ರ ಕಾಯ್ದೆ ಊರ್ಜಿತದಲ್ಲಿರುತ್ತದೆ. ಅದೇ ರೀತಿ ಆನೆಗಳ ಉಪಟಳ ನಿಯಂತ್ರಣಕ್ಕೆ ವೈಜ್ಞಾನಿಕ ಪ್ರಯತ್ನಗಳಾಗಬೇಕು. ಈ ಬಗ್ಗೆ ಕಾರ್ಯಯೋಜನೆ ರೂಪಿಸಲಾಗುತ್ತಿದ್ದು ಸಮಯ ಹಿಡಿಯುತ್ತದೆ ಎಂದು ಪೊನ್ನಣ್ಣ ಹೇಳಿದರು.
ಮಧುಸ್ವಾಮಿಯವರು ಹೇಳಿದರು, ಆನೆಗಳ ತೊಂದರೆ ಇದೆ, ಯಾರು 200 ಆನೆ ಹಿಡಿತಾರೆ ಅಂತ ಯಾರು ಹೇಳೋಕ್ಕೆ ಸಾಧ್ಯ ಇಲ್ಲ. It's impossible. 200 elephants ಎಲ್ಲಿಂದ ಹಿಡಿಯೋಕ್ಕಾಗುತ್ತೆ? ಆದರೆ ಈ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತ ಹೇಳಿದ್ರೆ ಮೂರು ಥರದ ಇದಾಗಬೇಕು. ಸಮಸ್ಯೆಯನ್ನು ಬಗೆಹರಿಸ್ಬೇಕು ಅಂದರೆ ತೀರ್ಮಾನಗಳಾಗಬೇಕು. ಒಂದು, ಈಗಾಗಲೇ ಮಾಡ್ತಾ ಇರುವಂಥ ಟ್ರೆಂಚು ಮತ್ತು ರೈಲ್ವೆ ಬ್ಯಾರಿಕೇಡಿಂಗ್ ಕಂಪ್ಲೀಟ್ ಆಗಬೇಕು. ಒಳಗಡೆ ಇರುವಂಥ ಆನೆಗಳೇನಿದೆ ಅದನ್ನು ಎಷ್ಟೆಷ್ಟು ಲೀಡ್ ಎಲಿಫೆಂಟ್ಸ್ನ ಗುರುತಿಸುವಂಥ ಕೆಲಸ ಮಾಡಿ, ನಾಲ್ಕನ್ನು ಕರ್ಕೊಂಡೋಗಿ ಕ್ಯಾಪ್ಟಿವಿಟಿನಲ್ಲಿ ಹಾಕಿದ್ರೆ ಪರಿಸರವಾದಿಗಳು, ತಮ್ಮಪ್ಪಯ್ಯನವರು ಇಲ್ಲಿದ್ದಾರೆ, ಪರಿಸರವಾದಿಗಳು ಹೇಳ್ತಾರೆ, ನೀವು ಎಲಿಫೆಂಟ್ ಕ್ಯಾಂಪ್ಗೆ ಹಾಕಂಗಿಲ್ಲ, ಆನೆನ ಹಿಡ್ಕೊಂಡು ಕಾಡಿಗೆ ಬಿಡಿ ಅಂತ ಹೇಳ್ತಾರೆ.
No taming of the
ಕಾಡಿಗೆ ಬಿಟ್ಟರೆ ವಾಪಸ್ 4 ದಿವಸದಲ್ಲಿ ಬರುತ್ತೆ, ಎಕ್ಸಾಕ್ಟ್ 4 ಡೇಸ್. HD ಕೋಟೆಗೆ ಬಿಟ್ಟಿವಿ ಸರ್ ಕರ್ಕೊಂಡೋಗಿ. BBTSC ಇಂದ ಇದ್ದಂಥ ಆನೆನ, ಎರಡು ಆನೆನ ಹಿಡಿದು ರೇಡಿಯೋ ಕಾಲರಿಂಗ್ ಮಾಡಿ ಕ್ಯಾಂಪಿಗೆ ಕರ್ಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ರು. ಮೇನಕಾ ಗಾಂಧಿ ಅಲ್ಲಿಂದ ಫೋನ್ ಮಾಡ್ತಾರೆ, ಮೇನಕಾ ಗಾಂಧಿ ಅವರು ಫಾರೆಸ್ಟ್ ಆಫೀಸರ್.
ಅಲ್ಲ, ಇದಕ್ಕಿಂತ ಹಿಂದೆ ದುಬಾರೆ ಇದರಲ್ಲಿ ಸಾಕಾನೆ ಒಂದು ಇತ್ತು. ಅದು ಸ್ವಲ್ಪ ಗಲಾಟೆ ಅಂತ ಹೇಳಿ ಗುಂಡ್ಲುಪೇಟೆ ಫಾರೆಸ್ಟಲ್ಲಿ ಬಿಟ್ಟರು. ಅದು 1.5 ವರ್ಷ ಆದಮೇಲೆ ಬಂದ್ಬಿಟ್ಟು ಪುನಃ ಅಲ್ಲಿ
ಸೊ ವಾಪಸ್ ಬಂದ್ಬಿಡ್ತದೆ ಆನೆ. ಆನೆನ ಹಿಡ್ದು ಕ್ಯಾಂಪ್ಗೆ ಹಾಕ್ತಂದ್ರೆ ಪರಿಸರವಾದಿಗಳು ಗಲಾಟೆ ಆಯ್ತದೆ. ಕ್ಯಾಂಪ್ಗೆ ಹಾಕ ಇದ್ರದ್ದು ಇಲ್ಲಿಗೆ ಬಿಟ್ಟರೆ, ಫಾರೆಸ್ಟ್ ಬಿಟ್ಟರೆ ವಾಪಸ್ ಬರ್ತಾರೆ. ಅದಕ್ಕೆ ಅದನ್ನು ಈಗ ಎಲ್ಲ ಗಡಿಯಲ್ಲಿರುವಂಥ ನಮ್ಮ ರಾಜ್ಯಗಳನ್ನು ಸೇರಿಸಿ ಮೊನ್ನೆ ಆದಂಥ ಕಾನ್ಫರೆನ್ಸ್ನಲ್ಲಿ ಕೆಲವು ಭಾಳ ಉತ್ತಮವಾದಂಥ ನಿರ್ಣಯಗಳು ತಗೊಂಡಿದ್ದಾರೆ. ಮನು ಅವರು ಕೂಡ ಅವತ್ತಿದ್ದರು, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸೊ ಇದು ಶಾಶ್ವತ ಪರಿಹಾರಕ್ಕೆ ಪ್ರಯತ್ನಗಳು ನಡೀತಾನೆ ಇದೆ. ಆದರೆ ಅದನ್ನು ಬಗೆಹರಿಸ್ಬೇಕಂದ್ರೆ ಸಮಯ ಬೇಕಾಗ್ತದೆ. ಇನ್ನಷ್ಟು ವೈಜ್ಞಾನಿಕವಾದಂಥ ಕೆಲವು ಹೊಸ ತಂತ್ರಜ್ಞಾನವನ್ನು ಕೂಡ ಹುಡುಕ್ಬೇಕಾಗತ್ತೆ. ಎಲ್ಲವನ್ನು ಮಾಡ್ತಾ ಇದ್ದೀವಿ. ಫರ್ದೋಸ್ ಅಂತ ಹೇಳುವಂಥ ಒಂದು ಹೊಸ NGO ಅವರವರು ಬಂದು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಅವರು ಕೆಲವು ಸೌಂಡ್ ವೇವ್ಸ್ ಮೂಲಕ ಏನೋ ಅದನ್ನು ಕಳಿಸುವಂಥ ಪ್ರಯತ್ನ, ಅದನ್ನು ಕೂಡ ಆ ಪ್ರಯೋಗ ಕೂಡ ಬಹುತೇಕ ಒಪ್ಪಿಗೆಯನ್ನು ಸರ್ಕಾರ ಕೊಟ್ಟಿದೆ. ಅದನ್ನು ಕೂಡ ಬಳಸುವಂಥ ಪ್ರಯತ್ನವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ಆದಷ್ಟು ಎಲ್ಲರೂ ಸೇರಿ ಕೆಲಸ ಮಾಡಿದ್ರೆ ಇದೆಲ್ಲ ಬಗೆಹರುತ್ತೆ. ಇನ್ನೇನು ನಿನ್ನೆ ಮೊನ್ನೆಯಿಂದ ಆಗಿರುವಂಥ ಸಮಸ್ಯೆ ಅಲ್ಲ ಇದು. ಸಮಸ್ಯೆ ಭಾಳ ದಶಕಗಳಿಂದ ನಡ್ಕೊಂಡು ಬಂದಿರುವಂಥದ್ದು. ಆನೆಗಳ ಸಮಸ್ಯೆ ಇವತ್ತು 260 ಆನೆಗಳೇನೋ ಒಳಗಡೆ ಇದೆ, ತೋಟದ ಒಳಗಡೆ ಇಡೀ ಜಿಲ್ಲೆನಲ್ಲಿ. ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೇ 180ಕ್ಕಿಂತ ಹೆಚ್ಚಿದೆ. ಸೊ ಇದನ್ನು ಹೊರಗಡೆ ಹಾಕ್ಬೇಕಂತ ಹೇಳಿದ್ರೆ ಇದು ದೊಡ್ಡ ಸಾಹಸದ ಕೆಲಸ, ಇದು ಆಲ್ಮೋಸ್ಟ್ ಇಂಪಾಸಿಬಲ್. ಆದರೂ ಎಷ್ಟು ಮಟ್ಟದಲ್ಲಿ ಮಾಡ್ಬೋದು, ಹೇಗೆ ಮಾಡ್ಬೋದು, ಕೆಲವು ತೊಂದರೆ ಮಾಡ್ತಾ ಇರುವಂಥ ಆನೆಗಳನ್ನ ಗುರುತಿಸಿ ಕಳಿಸುವಂಥದ್ದು ಮಾಡಿದ್ದೀವಿ. ನಿನ್ನೆ ಕೂಡ ಕಾಡು ಪ್ರದೇಶಕ್ಕೆ ವಾಪಸ್ ಓಡಿಸುವಂಥದ್ದನ್ನು ಇವತ್ತು ಪತ್ರಿಕೆಯಲ್ಲಿ ಶಕ್ತಿ ಪೇಪರ್ನಲ್ಲಿ ನಾನು ಕೂಡ ಓದ್ತಾ ಇದ್ದೆ. ಕಳಿಸುವಂಥ ಕೆಲಸವನ್ನು ನಿನ್ನೆ ಕೂಡ ಅರಣ್ಯ ಇಲಾಖೆಯವರು ಮಾಡಿದ್ದಾರೆ. ಆ ರೀತಿಯಾದಂಥ ಪ್ರಯತ್ನಗಳು, ಕೆಲವು ತಾತ್ಕಾಲಿಕ ಪರಿಹಾರ, ಕೆಲವು ಶಾಶ್ವತ ಪರಿಹಾರ ಈ ರೀತಿಯಾಗಿ ಮಾಡಿ ಅದನ್ನು ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
C&D ಜಮೀನಿಗೆ ಸಂಬಂಧಿಸಿದಂತೆ 3 ಎಕರೆವರೆಗೆ ವಿನಾಯಿತಿ ನೀಡಬಹುದು ಎಂದು ಅರಣ್ಯ ಸಚಿವರೇ ಭರವಸೆ ನೀಡಿದ್ದಾರೆ ಎಂದು ಶಾಸಕ ಡಾಕ್ಟರ್ ಮಂತರ್ ಹೇಳಿದರು. ಮುಖ್ಯವಾಗಿ C&D ಮತ್ತು ಸೆಕ್ಷನ್ 4ರ ಬಗ್ಗೆ ಬಹುತೇಕರಿಗೆ ಮಾಹಿತಿಯೇ ಇಲ್ಲ. ಈ ಕಾರಣದಿಂದ ಹೋರಾಟ ನಡೆಯುತ್ತಿದೆ. ಈ ಬಗ್ಗೆ ಜಂಟಿ ಸರ್ವೆ ಆಗಬೇಕಿದೆ. 92, 93ಕ್ಕೂ ಹಿಂದೆ ಕೃಷಿ ಮಾಡಿಕೊಂಡು ಬಂದವರು ಈ ಬಗ್ಗೆ ಸಾಬೀತು ಮಾಡಬೇಕು. ಎಲ್ಲರೂ ಒಗ್ಗಟ್ಟಾಗಿ ಕಾನೂನು ಹೋರಾಟಕ್ಕಿಳಿದರೆ ಫಲ ಸಿಗುತ್ತದೆ ಎಂದ ಮಂತರ್, ಇಂಥ ಸೂಕ್ಷ್ಮ ವಿಚಾರಗಳ ಬಗ್ಗೆ ಸಂಘಟನೆಗಳು ಜನರಲ್ಲಿ ಆತಂಕ ಹುಟ್ಟಿಸಬಾರದು ಎಂದು ಮನವಿ ಮಾಡಿದರು.
ಸೊ ಅವ್ರದ್ದು ಜವಾಬ್ದಾರಿ ಇದೆ. ನೀವು ಅವ್ರನ್ನೂ ಕರೆಸಿದ್ರೆ ಅಂದ್ರೆ ಜವಾಬ್ದಾರಿ ಎಲ್ಲರೂ ತಗೋಬೇಕು. ನಾನು ಒಬ್ಬನೇ ಹೇಳ್ಬಿಟ್ಟು, ಪೊನ್ನಣ್ಣ ಸರ್ ಹೇಳ್ದಂಗೆ ಒಬ್ಬರೇ ಹೇಳ್ಬಿಟ್ಟು ನಾವೆಲ್ಲಾನು ಬಗೆಹರಿಸ್ತೀವಿ, ನಾನು ವೆಸ್ಟರ್ನ್ ಘಾಟ್ಸ್ ನನ್ನ ಭುಜದ ಮೇಲೆ ಬಿಡಿ ಅಂತ ಆ ತರ ಭಾಷಣ ಮಾಡಕ್ಕಂತೂ ನಾವು ಬಂದಿಲ್ಲ ಇಲ್ಲಿ. It is a legal issue. We have to take it legally, we have to take it collectively. ನೀವು ಹೇಳ್ದಂಗೆ ನಮ್ಮ ಕಿತ್ತಾಟದಲ್ಲಿ, ರಾಜಕೀಯದ ಕಿತ್ತಾಟದಲ್ಲಿ ರೈತರಿಗೆ ಅನ್ಯಾಯ ಆಗ್ಬಾರ್ದು, ಪರಿಸರಕ್ಕೂ ಅನ್ಯಾಯ ಆಗ್ಬಾರ್ದು. That is ನಮ್ಮ ಕಮಿಟ್ಮೆಂಟ್ ಆಗಿರ್ಬೇಕು ನಮ್ಮ ಜನಕ್ಕೆ. ಆಮೇಲೆ ನಾವೇನ್ ಹೇಳ್ತೀವಿ ಅಂತಂದ್ರೆ, ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾವ್ರೆ ಅಂತ ಪ್ರಶ್ನೆ ಮಾಡೋದು ನಮ್ದು ಜವಾಬ್ದಾರಿ ಇದೆ. ನೀವ್ ಹೇಳ್ದಂಗೆ, ಪೊನ್ನಣ್ಣ ಸರ್ ಹೇಳ್ದಂಗೆ, ಆ ತರ ಏನಂದ್ರೆ ಪ್ರೈವೇಟ್ ಜಾಗದಲ್ಲಿ ಅಂದ್ರೆ ಸರ್ವೆ ಮಾಡಿದ್ರೆ, ಅಂದ್ರೆ ಪ್ರೈವೇಟ್ ಟಿಂಬರ್ ಸರ್ವೆ ಮಾಡೋದಂದ್ರೆ you tell us 100% ಕಾನೂನು ರೀತಿಲಿ ಅದನ್ನ we'll take a serious issue with the minister. ಅದನ್ನ ನನ್ಗೆ ಗೊತ್ತಿರಂಗೆ ಈಗ ಮಾಡ್ತಾ ಇಲ್ಲ, ಮಾಡಿದ್ರದೊಂದು ಎರಡು ಮೂರು ಕಡೆ ಮಾಡೋರೆ ಅಂತ ಅಂದ್ಬಿಟ್ಟು ಅಲ್ಲಿ ನಿಲ್ಸಿದ್ರು ಮಾತ್ರ. ಈ ಸೆಕ್ಷನ್ 4 ಏನು ಸರ್ವೆ ಮಾಡ್ತಾ ಇದ್ದಾರೆ. ಆ ಸೆಕ್ಷನ್ 4 ಸರ್ವೆ ಆಗ್ಲಿಲ್ಲ ಅಂದ್ರೆ ನಾಳೆ ಇನ್ನೊಂದ್ಸರಿ ಎಲ್ಲೋ ಆಫೀಸಲ್ಲಿ ಕೂತ್ಕೊಂಡು ಸೆಕ್ಷನ್ 4 ಅಲ್ಲಿ 26 ಹಳ್ಳಿ ನಮ್ಮ ಸೋಮವಾರಪೇಟೆಯಲ್ಲಿ ಇದೆ, ಅವರೆಲ್ಲ ಬರ್ಕೊಂಡು ಹೋಗ್ಬಿಡ್ತಾರೆ ಅಲ್ಲೇ. ಅದರಲ್ಲಿ ಎಷ್ಟು ಅರಣ್ಯ ಇದೆ, ಎಷ್ಟು ಒತ್ತುವರಿ ಮಾಡ್ಕೊಂಡವ್ರೆ, ಎಷ್ಟು ಎಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದ್ರೆ ಅದು ಆ ಸತ್ಯನೇ ಬರೋದಿಲ್ವಲ್ಲ ಪೇಪರಲ್ಲಿ. ಲಾಸ್ಟ್ ಟೈಮ್ ಆಗಿರೋಂಥ 94, 95 ಅಲ್ಲಿ ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ ಏನ್ ಮಾಡಿದ್ರು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನ್ ಮಾಡಿದ್ರು ಅಂತ ಆ ಸಮಸ್ಯೆಯಿಂದಲೇ ನಾವು ಇಲ್ಲಿ ಕೂತಿರೋದೀಗ. ಕ್ಲಾರಿಟಿ ಬರಲಿಲ್ಲ ಮಾತ್ರ. ನೀವು ಹೇಳ್ದಂಗೆ, ಪುರಾಣ ಸರ್ ಹೇಳ್ದಂಗೆ, the trophies, artefacts ಏನೇನು ನಮ್ಮ ಇತಿಹಾಸದಿಂದ ಅದೃಷ್ಟಕ್ಕೆ ನಮ್ಮನೇಲಿ ಏನೂ ಇರಲಿಲ್ಲ. ಯಾಕಂದ್ರೆ ಆ ಟೈಮಲ್ಲಿ ಎಲ್ಲಾನು ಸರೆಂಡರ್ ಮಾಡ್ಬಿಟ್ರು ಸರ್. 72 ಅಲ್ಲಿ, 73 ಅಲ್ಲಿ ನಮ್ಮ ತಾತ ಅಜ್ಜಿಗಳೆಲ್ಲ ಸರ್ವೆ. ನಮ್ಮಲ್ಲಿ ಕೆಲವು ಏರಿಯಾಗಳಲ್ಲಿ ಇನ್ನೂ ಆ ಕ್ಲಬ್ಗಳಲ್ಲಿ ಒಂದು ನಾಲ್ಕೈದು ಬೈಸನ್ ಹೆಡ್ ಇಲ್ಲಿ ಈಗಲೂ ಇದೆ. ಅದೆಲ್ಲ ನಂಬರ್ ಹಾಕ್ಸ್ಬಿಟ್ರು, ಆ ಟೈಮಲ್ಲೇ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡವ್ರೆ. ಬಟ್ ನೀವು ಹೇಳ್ದಂಗೆ this is a central government. ಆಮೇಲೆ ಲಾಸ್ಟ್ ಮಂತ್ ನಾವು ಇದು ಚರ್ಚೆ ಆಯ್ತು ಮಿನಿಸ್ಟರ್.
ಎಂಎಲ್ಸಿ ಸುಜಾ ಕುಶಾಲಪ್ಪ ವಿಷಯಗಳ ಬಗ್ಗೆ ಅಭಿಪ್ರಾಯ ಮಂಡಿಸಿದರು. ರಾಜಕೀಯ ಬಿಟ್ಟು ಎಲ್ಲರೂ ಒಂದಾಗಿ ಕಾನೂನಾತ್ಮಕ ಹೋರಾಟ ಮಾಡೋಣ ಎಂದ ಸುಜಾ, ಕೊಡಗಿನಲ್ಲಿ ದೇವರ ಕಾಡುಗಳು ಅತಿಕ್ರಮಣವಾಗುತ್ತಿದ್ದು ಪರಿಸರ ಉಳಿಸಲು ಎಲ್ಲರೂ ಪ್ರಯತ್ನ ಮಾಡಬೇಕಿದೆ ಎಂದರು. ಕೊಡಗಿನಲ್ಲಿ ಆತಂಕಕ್ಕೆ ಕಾರಣವಾಗಿರುವ ಭೂಮಿ ಸುತ್ತೋಲೆಗಳ ವಿಚಾರದಲ್ಲಿ ಶಾಸಕರು ನೇತೃತ್ವ ವಹಿಸಿಕೊಂಡು ಪರಿಹಾರ ಮಾಡಿಕೊಡಬೇಕು ಎಂದು ಸುಜಾ ಕುಶಾಲಪ್ಪ ವಿನಂತಿಸಿದರು.
ವಿಧಾನಸಭೆಯಲ್ಲೂ ಸಹ ಅದಕ್ಕೆ ಪ್ರಸ್ತಾಪ ಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ಇದನ್ನು ಪ್ರಸ್ತಾವನೆ ಕಳಿಸುವಂಥ ವ್ಯವಸ್ಥೆ. ಆಗ ನಾವು ಮಾನ್ಯ MP ಅವರು ಅಲ್ಲಿರುವ ಈ ಮಲೆನಾಡು ಭಾಗದ MP ಅವ್ರನ್ನ ಸೇರಿಸಿ ಅದಕ್ಕೆ ಒಂದು ಸಮಸ್ಯೆಯನ್ನು ಪರಿಹಾರ ಕಂಡುಕೊಳ್ಳುವಂಥ ಆಗ್ಬೋದು. ಹಾಗೆ ಇವತ್ತು ನಮ್ಮ ಇದರದು ಏನು C&D ನಮ್ಮ ಪೈಸಾರಿ ಜಾಗವೂ ಅಷ್ಟೇ, ನಮ್ಮ ಕಳೆದ ಸಾರಿ ವಿಧಾನ ಪರಿಷತ್ತಲ್ಲಿ ಪಾಸ್ ಆಗಿ ವಿಧಾನಸಭೆಯಲ್ಲೂ ಪಾಸ್ ಆಗಿತ್ತು, ಲೀಸಿಗೆ ಕೊಡುವ ವ್ಯವಸ್ಥೆ. ಪೈಸಾರಿ ಅನೌನ್ಸ್ ಮಾಡಿದ್ದೀರಾ? ಧನ್ಯವಾದಗಳು. ಯಾಕೆ ಅಂತ ಹೇಳಿದ್ರೆ ಕಳೆದ ಸಾರಿ ನಾನು ವಿಧಾನ ಪರಿಷತ್ತಲ್ಲಿ ಮಾನ್ಯ ಕಂದಾಯ ಸಚಿವರಲ್ಲಿ ಕ್ವಶನ್ ಹಾಕಿದೆ, ಕ್ವಶನ್ ಈಗ ಪರಿಶೀಲನಾ ಹಂತದಲ್ಲಿದೆ ಅಂತ ಹೇಳಿದ್ರು. ಈಗ ಆಲ್ರೆಡಿ ಈಗ ಶಾಸಕರು ಕಳೆದ ಸಾರಿ ಪರ್ಸನಲ್ ಆಗಿ ಮಾತಾಡಿದಾಗ ಮಾಡ್ತೀನಿ ಅಂತ ಹೇಳಿದ್ರೆ ಈಗ ಆಲ್ರೆಡಿ ನೀವು ಪಾಸ್ ಮಾಡಿದ್ದಾರೆ. ಅದರಿಂದ ನಾನು ಮಾನ್ಯ ಪೊನ್ನಣ್ಣನವರಿಗೆ, ಕಾನೂನು ಸಲಹೆಗೆ ಕೊಡಗಿನ ಮತ್ತು ಮಲೆನಾಡಿನ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತೇನೆ ಇಂಪ್ಲಿಮೆಂಟ್ ಮಾಡಿದ್ದಕ್ಕೆ.
30th application.
Okay, ಹೌದು. ಯಾವುದು ಅಂದರೆ ಜನರಿಗೆ ಮಾರಕವಾದ ಯಾವುದಾದ್ರೂ ಕಾನೂನುಗಳು ತಂದರೆ ಒಟ್ಟಾಗಿ, ಇದರಲ್ಲಿ ರಾಜಕೀಯ ಇಲ್ಲ, ಚುನಾಯಿತ ಪ್ರತಿನಿಧಿಗಳು ಸರ್ಕಾರ ಗಮನ ತಂದು ಅದನ್ನು ಪರಿಹರಿಸುವಂಥ ಕೆಲಸ ಚುನಾಯಿತ ಪ್ರತಿನಿಧಿಗಳಲ್ಲಿ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಸ್ವತಂತ್ರ ಭಾರತದಲ್ಲಿ, ಸ್ವತಂತ್ರದಲ್ಲಿ ನಮ್ಮ ಪ್ರಜೆಗಳೇ ಅವರು ನಮ್ಮ ಅವರ ನಮ್ಮ ಆಸ್ತಿ ಪ್ರಜೆಗಳು, ಆ ಪ್ರಜೆಗಳಿಗೆ ಸರಿಯಾಗಿ ನಾವು ಕೆಲಸ ಮಾಡಬೇಕಾಗುತ್ತದೆ. ಹಾಗಾಗಿ ಯಾವುದೇ ರಾಜಕೀಯ ಇಲ್ಲದೆ ನಾವು ಎಲ್ಲಾಗಿ ಪ್ರಜೆಗಳ ಪರಿಹಾರವನ್ನು ಕಂಡುಕೊಳ್ಳುವಂತಾಗಬೇಕು ಅಂತೇಳಿ ನಾನು ಪತ್ರಕರ್ತರ ಮುಖಾಂತರ ಇವತ್ತು ಒಳ್ಳೆಯ ಕಾರ್ಯಕ್ರಮ ಯೋಜನೆ ಮಾಡಿದ್ರಿ. ಕೊಡಗು ಮತ್ತು ಮಲೆನಾಡಿಗೆ ಎಲ್ಲ ಒಳ್ಳೆಯ ಪರಿಹಾರವನ್ನು ಕಾಣಲಿ. ಹಾಗೆ ಆನೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಯಾಕೆಂತ ಹೇಳಿದ್ರೆ, ಕಳೆದ ಸಾರಿ ಬಜೆಟಲ್ಲಿ ಹಳೆ ಸರ್ಕಾರ ಇದ್ದಾಗ 150 ಕೋಟಿ ಇಟ್ಟಿದ್ರು. ಆದರೆ ಈ ಸರ್ಕಾರ ಬಂದ ಮೇಲೆ 120 ಕೋಟಿ. ಯಾಕೆಂತ ಹೇಳಿದ್ರೆ, ಶಾಸಕರು ನಾವು ಕೊಡಗಿನ ಮತ್ತು ಆನೆಗೆ ವಿಶೇಷವಾದ ಕಾಳಜಿ ವಹಿಸಿ ಮುಂದಿನ ಇದರಲ್ಲಿ ಬಜೆಟಲ್ಲಿ ನಾವು ಒಂದು 500 ಕೋಟಿ ಪ್ರಸ್ತಾವನೆಗೆ ಇಡಬೇಕು ಅಂತೇಳಿ ಕಾನೂನು ನಮ್ಮ ಪೊನ್ನಣ್ಣನವರಲ್ಲಿ ಕೇಳ್ಕೊಳ್ತೇನೆ.
ಅಂತಿಮವಾಗಿ ಒತ್ತುವರಿ, ಲ್ಯಾಂಡ್ ಬ್ಯಾಂಕ್ ಮತ್ತು ವನ್ಯಜೀವಿ ಉತ್ಪನ್ನ ಬಳಕೆ ವಿಚಾರಗಳ ಬಗ್ಗೆ ಕಾನೂನಾತ್ಮಕ ಹೋರಾಟಕ್ಕಿಳಿಯಲು ಒಗ್ಗಟ್ಟಾಗುವಂತೆ ಮತ್ತು ಈ ಬಗ್ಗೆ ಶಾಸಕ ಪೊನ್ನಣ್ಣ ಅವರ ನೇತೃತ್ವದಲ್ಲಿ ಸರ್ಕಾರಕ್ಕೆ ನಿಯೋಗ ತೆರಳುವಂತೆ ನಿರ್ಧರಿಸಲಾಯಿತು. ಇದಕ್ಕೂ ಮುನ್ನ ಪ್ರಮುಖರನ್ನು ಒಗ್ಗೂಡಿಸಿ ಪೂರ್ವಭಾವಿ ಸಭೆಗಳನ್ನು ಆಯೋಜಿಸಲು ತೀರ್ಮಾನಿಸಲಾಯಿತು. ಕಸ್ತೂರಿ ರಂಗನ್ ವರದಿ ಬಗ್ಗೆ ಅಭಿಪ್ರಾಯ ಕ್ರೋಢೀಕರಿಸಲು ಕೆಲವೇ ದಿನಗಳಲ್ಲಿ ಸರ್ಕಾರವು ಪ್ರತಿನಿಧಿಗಳ ಸಭೆ ಕರೆಯಲಿದ್ದು, ಅದಕ್ಕೂ ಮುಂಚಿತವಾಗಿ ಹೋರಾಟ ಸಮಿತಿ ಅಧ್ಯಕ್ಷ ಅಪ್ಪಚ್ಚು ರಂಜನ್ ನೇತೃತ್ವದಲ್ಲಿ ಸಭೆ ಕರೆದು ತೀರ್ಮಾನಿಸುವಂತೆ ಶಾಸಕರು ಮತ್ತು ಪ್ರಮುಖರು ನಿರ್ಧರಿಸಿದರು.